ಪರ್ವತಗಳು ಹೇಗೆ ಬೀಳಬಹುದು ಅಥವಾ ಕುಸಿಯಬಹುದು? ಭೂಕುಸಿತಗಳು. ಕಲ್ಲು, ಮಣ್ಣು ಅಥವಾ ಶಿಲಾಖಂಡರಾಶಿಗಳ ಸಮೂಹವು ಇಳಿಜಾರಿನ ಕೆಳಗೆ ಚಲಿಸಿದಾಗ ಭೂಕುಸಿತಗಳು ಸಂಭವಿಸುತ್ತವೆ, ಆಗಾಗ್ಗೆ ಇದ್ದಕ್ಕಿದ್ದಂತೆ ಮತ್ತು ಅನಿರೀಕ್ಷಿತವಾಗಿ. ಈ ಕಾರಣದಿಂದಾಗಿ ಸಂಭವಿಸಬಹುದು. ಭಾರೀ ಮಳೆ ಅಥವಾ ಹಿಮ ಕರಗುವಿಕೆ, ಇದು ಮಣ್ಣನ್ನು ಸ್ಯಾಚುರೇಟ್ ಮಾಡುತ್ತದೆ ಮತ್ತು ಭಾರವಾಗಿರುತ್ತದೆ. ಭೂಕಂಪಗಳು ನೆಲವನ್ನು ಅಲುಗಾಡಿಸುವ ಮೂಲಕ ಭೂಕುಸಿತಗಳನ್ನು ಪ್ರಚೋದಿಸಬಹುದು. ಗಣಿಗಾರಿಕೆ, ಕೊರೆಯುವಿಕೆ ಅಥವಾ ನಿರ್ಮಾಣದಂತಹ ಮಾನವ ಚಟುವಟಿಕೆಗಳು ಇಳಿಜಾರಿನ ಸ್ಥಿರತೆಯನ್ನು ಬದಲಾಯಿಸಬಹುದು. ಹವಾಮಾನ ಮತ್ತು ಸವೆತ, ಇದು ಕಾಲಾನಂತರದಲ್ಲಿ ಬಂಡೆ ಅಥವಾ ಮಣ್ಣನ್ನು ದುರ್ಬಲಗೊಳಿಸುತ್ತದೆ. ರಾಕ್ ಫಾಲ್ಸ್. ಪ್ರತ್ಯೇಕ ಬಂಡೆಗಳು ಅಥವಾ ಬಂಡೆಗಳು ಕಡಿದಾದ ಇಳಿಜಾರಿನಿಂದ ಮುರಿದು ಬಿದ್ದಾಗ ಬಂಡೆಗಳು ಸಂಭವಿಸುತ್ತವೆ. ಇದು ಈ ಕಾರಣದಿಂದಾಗಿ ಸಂಭವಿಸಬಹುದು. ಹವಾಮಾನ ಮತ್ತು ಸವೆತ, ಇದು ಬಂಡೆಯ ಬಂಧಗಳನ್ನು ದುರ್ಬಲಗೊಳಿಸುತ್ತದೆ. ಗುರುತ್ವಾಕರ್ಷಣೆ, ಇದು ಬಂಡೆಗಳನ್ನು ಇಳಿಜಾರಿನ ಕೆಳಗೆ ಎಳೆಯಬಹುದು. ಘನೀಭವಿಸುವ ಕರಗುವ ಚಕ್ರಗಳು, ಇದು ಬಂಡೆಯನ್ನು ಹಿಗ್ಗಿಸಬಹುದು ಮತ್ತು ಸಂಕುಚಿತಗೊಳಿಸಬಹುದು, ಅದು ಒಡೆಯಲು ಕಾರಣವಾಗುತ್ತದೆ. ಶಿಲಾಖಂಡರಾಶಿ ಹರಿಯುತ್ತದೆ. ನೀರು ಮತ್ತು ಕೆಸರಿನ ಮಿಶ್ರಣವು ಇಳಿಜಾರಿನ ಕೆಳಗೆ ಹರಿಯುವಾಗ, ಆಗಾಗ್ಗೆ ಇದ್ದಕ್ಕಿದ್ದಂತೆ ಮತ್ತು ಹೆಚ್ಚಿನ ಬಲದಿಂದ ಶಿಲಾಖಂಡರಾಶಿಗಳ ಹರಿವು ಸಂಭವಿಸುತ್ತದೆ. ಇದು ಈ ಕಾರಣದಿಂದಾಗಿ ಸಂಭವಿಸಬಹುದು. ಭಾರೀ ಮಳೆ ಅಥವಾ ಹಿಮ ಕರಗುವಿಕೆ. ಇದು ಹೆಚ್ಚಿನ ಪ್ರಮಾಣದ ನೀರನ್ನು ಉತ್ಪಾದಿಸುತ್ತದೆ. ಭೂಕುಸಿತಗಳು ಅಥವಾ ಬಂಡೆಗಳ ಕುಸಿತಗಳು, ಇದು ಸ್ಟ್ರೀಮ್ ಅಥವಾ ನದಿಯನ್ನು ತಡೆಯುವ ಮೂಲಕ ಶಿಲಾಖಂಡರಾಶಿಗಳ ಹರಿವನ್ನು ರಚಿಸಬಹುದು. ಜ್ವಾಲಾಮುಖಿ ಸ್ಫೋಟಗಳು. ಜ್ವಾಲಾಮುಖಿ ಸ್ಫೋಟಗಳು ಪರ್ವತಗಳು ಹಲವಾರು ವಿಧಗಳಲ್ಲಿ ಕುಸಿಯಲು ಕಾರಣವಾಗಬಹುದು. ಪೈರೋಕ್ಲಾಸ್ಟಿಕ್ ಹರಿವುಗಳು, ಬಿಸಿಯಾದ, ವೇಗವಾಗಿ ಚಲಿಸುವ ಬೂದಿ, ಅನಿಲ ಮತ್ತು ಬಂಡೆಯ ಮೋಡಗಳು ತಮ್ಮ ಹಾದಿಯಲ್ಲಿರುವ ಎಲ್ಲವನ್ನೂ ನಾಶಮಾಡುತ್ತವೆ. ಲಹಾರ್ಸ್. ಜ್ವಾಲಾಮುಖಿ ಬೂದಿ ಮತ್ತು ಶಿಲಾಖಂಡರಾಶಿಗಳಿಂದ ಪ್ರಚೋದಿಸಲ್ಪಟ್ಟ ಮಣ್ಣಿನ ಹರಿವುಗಳು ಅಥವಾ ಭೂಕುಸಿತಗಳು. ಜ್ವಾಲಾಮುಖಿ ಭೂಕುಸಿತಗಳು, ಜ್ವಾಲಾಮುಖಿ ಚಟುವಟಿಕೆಯಿಂದ ಪ್ರಚೋದಿಸಲ್ಪಟ್ಟ ದೊಡ್ಡ ಪ್ರಮಾಣದ ಭೂಕುಸಿತಗಳು. ಟೆಕ್ಟೋನಿಕ್ ಚಟುವಟಿಕೆ. ಭೂಕಂಪಗಳು ಮತ್ತು ದೋಷಗಳಂತಹ ಟೆಕ್ಟೋನಿಕ್ ಚಟುವಟಿಕೆಯು ಪರ್ವತಗಳು ಕುಸಿಯಲು ಕಾರಣವಾಗಬಹುದು. ನೆಲವನ್ನು ಅಲುಗಾಡಿಸುವುದು, ಇದು ಭೂಕುಸಿತಗಳು ಅಥವಾ ಬಂಡೆಗಳ ಕುಸಿತವನ್ನು ಪ್ರಚೋದಿಸಬಹುದು. ಇಳಿಜಾರಿನ ಸ್ಥಿರತೆಯನ್ನು ಬದಲಾಯಿಸುವುದು. ಇದು ವೈಫಲ್ಯಕ್ಕೆ ಹೆಚ್ಚು ಒಳಗಾಗುತ್ತದೆ. ಹವಾಮಾನ ಮತ್ತು ಸವೆತ. ಹವಾಮಾನ ಮತ್ತು ಸವೆತವು ಕಾಲಾನಂತರದಲ್ಲಿ ಪರ್ವತಗಳನ್ನು ದುರ್ಬಲಗೊಳಿಸಬಹುದು, ಅವು ಕುಸಿಯಲು ಹೆಚ್ಚು ಒಳಗಾಗುತ್ತವೆ. ಇದು ಈ ಕಾರಣದಿಂದಾಗಿ ಸಂಭವಿಸಬಹುದು. ಗಾಳಿ ಮತ್ತು ನೀರು. ಇದು ಕಲ್ಲು ಅಥವಾ ಮಣ್ಣನ್ನು ಧರಿಸಬಹುದು. ತಾಪಮಾನದ ಏರಿಳಿತಗಳು, ಇದು ಬಂಡೆಯನ್ನು ಹಿಗ್ಗಿಸಬಹುದು ಮತ್ತು ಸಂಕುಚಿತಗೊಳಿಸಬಹುದು, ಅದು ಒಡೆಯಲು ಕಾರಣವಾಗುತ್ತದೆ.